ಗ್ರಾಮದಲ್ಲಿರುವ ವಸತಿ ಗೃಹಗಳ ಭದ್ರತೆ ಹಾಗೂ ಕಾರ್ಯನಿರ್ವಹಣೆಗೆ ಸಂಬಂಧಿಸಿದಂತೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮಕ್ಕೆ ಹಾಜರಿರುವ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ನಾನು ಪುನಃ ಕೋರ್ತಾ, ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ನೀವೆಲ್ಲ ಗೊತ್ತಾಗಿದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಸುಬ್ರಹ್ಮಣ್ಯ ಗ್ರಾಮ ಪ್ರಸ್ತುತ ಹೆಚ್ಚಿನ ಸಂಖ್ಯೆಯಲ್ಲಿ ವಸತಿ ಗೃಹಗಳನ್ನು ಹೊಂದಿದ್ದು, ರಾಜ್ಯದ ಅತಿ ಪ್ರಮುಖ ದೇವಸ್ಥಾನವಾಗಿದ್ದರಿಂದ ಜಿಲ್ಲೆ ಮತ್ತು ಹೊರ ಜಿಲ್ಲೆಯಿಂದ ಹಾಗೂ ರಾಷ್ಟ್ರದ ಇತರ ಭಾಗಗಳಿಂದ ಇಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದು, ಇವೆಲ್ಲ ವಸತಿ ಗೃಹಗಳು ಕಾರ್ಯನಿರ್ವಹಣೆಯಲ್ಲಿ ಇದ್ದರೂ ಕೂಡ ಇತ್ತೀಚೆಗೆ ವಸತಿ ಗೃಹಗಳ ಏನು ವ್ಯಕ್ತಿಗಳಿಂದ ಅಥವಾ ಅದಕ್ಕೆ ಪರೋಕ್ಷವಾಗಿ ಯಾರು ಇದಾರಲ್ಲ ಕೆಲಸಕ್ಕಿರೋರು, ಅವರು ಸ್ಥಳೀಯವಾಗಿ ಹಾಗೂ ಮತ್ತೆ ಭಕ್ತರನ್ನ ತುಂಬಾ ಏನು ಮನಸ್ಸಿಗೆ ಘಾಸಿ ಉಂಟು ಮಾಡಿದ್ರಿಂದ ನಾವೆಲ್ಲ ಗ್ರಾಮದ ಪ್ರಮುಖ ಪ್ರತಿನಿಧಿಗಳು ಹಾಗೂ ಸರ್ಕಾರದ ಭಾಗವಾಗಿ ಮತ್ತು ಇಲ್ಲಿನ ಸ್ಥಳೀಯರಾಗಿ ನೀವೆಲ್ಲ ಏನು ಒಂದು ಜವಾಬ್ದಾರಿಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ವಹಿಸ್ಕೋಬೇಕನ್ನೋದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಆಗಿದೆ. ಈಗಾಗಲೇ ಸುಬ್ರಹ್ಮಣ್ಯಕ್ಕೆ ಭಕ್ತಾದಿಗಳು ಬರುವ ಪ್ರಮುಖ ಕಾರಣ ಅಂತಂದ್ರೆ ದೇವರಿಗೆ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸೋದಕ್ಕೆ ಮತ್ತು ಕೌಟುಂಬಿಕ ಕಲಹಗಳು ಮುಂತಾದವುಗಳಿದ್ದಾಗ ಒಂದು ಮನಸ್ಸಿನ ನೆಮ್ಮದಿಯನ್ನು ಬಯಸಿ ಅವರು ಸುಬ್ರಹ್ಮಣ್ಯ ಗ್ರಾಮಕ್ಕೆ ಬರೋದು, ಸುಬ್ರಹ್ಮಣ್ಯ ಗ್ರಾಮಕ್ಕೆ ಬಂದು ವಸತಿಯಲ್ಲಿ ಇರೋದು. ಈ ರೀತಿ ಒಂದು ನೆಮ್ಮದಿ ಮತ್ತು ಭಕ್ತಿ ಭಾವದಲ್ಲಿ ಬರುವ ಭಕ್ತಾದಿಗಳ ಮೇಲೆ ಇಲ್ಲಿಯ ಸ್ಥಳೀಯ ವಸತಿ ಗೃಹಗಳಿಂದ, ಸ್ಥಳೀಯ ವಸತಿ ಗೃಹದಲ್ಲಿ ಕೆಲಸ ಮಾಡುವ ವ್ಯಕ್ತಿಗಳಿಂದ ಅವರ ಜೊತೆಗೆ ಗಲಾಟೆಗಳಾಗಿ ಅವರು ಏನೋ ಒಂದು ಭಕ್ತಿ ಭಾವನೆಯಿಂದ ಬರ್ತಾ ಇದ್ದಾರಲ್ಲ, ಅದಕ್ಕೆ ಧಕ್ಕೆ ಉಂಟಾಗ್ತಾ ಇದೆ. ಇಂಥ ಘಟನೆಗಳು ಇನ್ನು ಮುಂದಕ್ಕೆ ಜರುಗದಂತೆ ನಾವೇನು ಕ್ರಮ ಕೈಗೊಳ್ಳಬಹುದು ಮತ್ತು ಏನು ಸೂಚನೆಯನ್ನು ಕೊಡಬೇಕು ಅಂತ ಈ ಕಾರ್ಯಕ್ರಮದ ಮೂಲಕ ನಿರ್ಧಾರ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಮುಂದೆ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಬ್ರಹ್ಮಣ್ಯ ಗ್ರಾಮದಲ್ಲಿ ಏನು ವಸತಿ ಗೃಹಗಳಿದಾವಲ್ಲ, ಮೊದಲನೇದಾಗಿ ಒಂದು ವಸತಿ ಗೃಹ ಮೇಂಟೈನ್ ಮಾಡೋಕ್ಕೆ ಏನ್ ಬೇಕು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಆಲ್ರೆಡಿ. ವಸತಿ ಗೃಹಕ್ಕೆ ಸಂಬಂಧಪಟ್ಟ ಪಂಚಾಯತಿಗಳಿಂದ ಕಡ್ಡಾಯವಾಗಿ ಪರ್ಮಿಷನ್ ತಗೊಳ್ಬೇಕು. ಒಂದ್ ವೇಳೆ ಹೋಮ್ ಸ್ಟೇ ಇದ್ರೆ ಕರ್ನಾಟಕ tourism ಡಿಪಾರ್ಟ್ಮೆಂಟ್ ಇಂದ ಅದಕ್ಕೆ ಅಗತ್ಯ ಇರುವಂತಹ ಏನು ಟ್ರೇಡ್ ಪರ್ಮಿಷನ್ ಅನ್ನು ತಗೊಂಡಿರ್ಬೇಕು. ಈಗ ಬಹುಪಾಲು ಅನಧಿಕೃತ ವಸತಿ ಗೃಹಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈಗ ಇಲ್ಲಿ ಇರೋರು ಬಹುಪಾಲು ನನಗೆ ಗೊತ್ತಿದ್ದಂಗೆ ವಸತಿ ಗೃಹಗಳಿಗೆ ಸಂಬಂಧಪಟ್ಟಂತೆ ಪಂಚಾಯತಿಂದ ಪರ್ಮಿಷನ್ ತಗೊಂಡಿಲ್ಲ. ಇದಾವಲ್ಲ ಎಲ್ಲರ ಹತ್ರ ಇದಾವ ಇಲ್ಲ? ಅದನ್ನ ಎಲ್ಲ ರಿನ್ಯೂವಲ್ ಮಾಡ್ತಾ ಇದ್ರೆ ಇರ್ಲಿ. ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನಂತಂದ್ರೆ 2 ದಿನ 2 ಡೇಸ್ ಟೈಮ್ ಕೊಡ್ತಾ ಇದ್ದೀವಿ. ಯಾರ್ದು ರಿನ್ಯೂವಲ್ ಆಗಿಲ್ಲಲ್ಲ ಅವ್ರು ಇಮಿಡಿಯೇಟ್ ಆಗಿ ರಿನ್ಯೂವಲ್ ಮಾಡ್ಕೋಬೇಕು. ಕಡ್ಡಾಯವಾಗಿ ಅವ್ರಿಗೆ ಪರ್ಮಿಷನ್ ಇರಲೇಬೇಕು. ಇನ್ನು ಮುಂದಕ್ಕೆ ಸುಬ್ರಹ್ಮಣ್ಯ ಗ್ರಾಮದಲ್ಲಿ ಯಾವುದೇ ಅನಧಿಕೃತ ವಸತಿಗೃಹಗಳು ಇದಕ್ಕೆ ನಾವು ಬಿಡಬಾರ್ದು ಅಂತೇಳಿ ಪಂಚಾಯತ್ ಅವರು ಮತ್ತು ನಾವು ಈ ಕಾರ್ಯಕ್ರಮದ ಮೂಲಕ ಒಂದು ನಿರ್ಣಯ ಕೈಗೊಳ್ತಾ ಇದ್ದೀವಿ. ಒಂದು ಎರಡನೇದು, ಇಲ್ಲಿ ಎಷ್ಟೋ ಜನಕ್ಕೆ ವಸತಿ ಗೃಹಗಳು ಇದ್ರೂ ಕೂಡ ಅದರಲ್ಲಿ CCTV first ಏನು ಭದ್ರತೆ ಬೇಕಲ್ವಾ ಬರೋರಿಗೆ.
ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ದೇವಸ್ಥಾನದಿಂದ ಭದ್ರತೆ ಒದಗಿಸಿದ್ರು ನೀವೇನು ವಸತಿ ಗೃಹಗಳನ್ನ ಹಮ್ಮಿಕೊಂಡಿದ್ರಲ್ಲ, ವಸತಿ ಗೃಹಗಳ ಮೂಲಕ ಆ ವಸತಿ ಇರೋರಿಗೆ ಒಂದು ಭದ್ರತೆ ಬೇಕು. ಭದ್ರತೆ ಬೇಕಂದ್ರೆ ನೀವೆಲ್ಲ ಕಂಪಲ್ಸರಿಯಾಗಿ ಸಿಸಿಟಿವಿಗಳನ್ನ ಹಾಕೊಳ್ಳೇಬೇಕು. ಎಲ್ಲ ವಸತಿ ಗೃಹಗಳಿಗೆ ಸಿಸಿಟಿವಿ ಇದಾವ? ಯಾರ್ದು ಇದಾವೆ? ಬಹುಪಾಲು ಇದಾವೆ. ಇಲ್ಲದೆ ಇರೋರಿಗೆ ನಾನು ಏನು ಒಂದು ಮಾರ್ಗಸೂಚಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ದೊಡ್ಡ ದೊಡ್ಡ lodge ನಾವು ಇಟ್ಕೊಂಡಿದ್ದಾರೆ, ಚಿಕ್ಕ ಚಿಕ್ಕ lodge ನಮ್ಗೆ ಇಟ್ಕೊಳಕ್ ಆಗಲ್ಲ ಅನ್ನೋ ಸಮಸ್ಯೆ ಯಾರ್ದಿದೆಯಲ್ಲ, ನೀವು ಅಷ್ಟೊಂದು ಸ್ಟ್ಯಾಂಡರ್ಡ್ ಕ್ಯಾಮ್ರಾಗಳನ್ನ ಹಾಕಕ್ ಆಗದೆ ಇದ್ರೆ ಅಟ್ಲೀಸ್ಟ್ ಕೌಂಟರ್ ಮತ್ತು ರಿಸೆಪ್ಷನ್ ಸೆಕ್ಷನ್ ಅಲ್ಲಿ ನಿಮ್ಮ lodge ಗೆ ಯಾರು ಎಂಟ್ರಿ ಆಗ್ತಾರೆ ಯಾರು ಆಗಲ್ಲ ಅನ್ನೋಕ್ಕೆ ಒಂದು ಮೂವೇಬಲ್ ಕ್ಯಾಮ್ರಾ ಇದ್ದಾವೆ. ಕನಿಷ್ಠ ಅಷ್ಟಾದ್ರೂ ನೀವು ಹಾಕೊಂಡಿರ್ಲೇಬೇಕು. ಅಲ್ಲಿ ಬಂದಿರೋ ವ್ಯಕ್ತಿಗಳು ಯಾವ ತರ ಇದ್ದಾರೆ ಅಂತ ನಿಮ್ಗೆ ಗೊತ್ತಿರಲ್ಲ. ನೀವು ಬರೀ ಜಸ್ಟ್ ಬಿಸ್ನೆಸ್ ಮೈಂಡ್ ಅಲ್ಲಿ ನೋಡಿದ್ರೆ ಆಗಲ್ಲ. ಇಲ್ಲ ಬರ್ತಾರೆ ಕೊಡ್ತಾರೆ, ನಾವೆಲ್ಲ ಕ್ಯಾಮ್ರಾ ಹಾಕೋದು ಇದೆಲ್ಲ ನಮಗೆ ಖರ್ಚು ಜಾಸ್ತಿ ಆಗುತ್ತೆ ಅಂತೇಳಿ. ಈಗ ಯಾರು ನಿಮ್ಗೆ ಕೇಳಿಲ್ಲ ಸುಬ್ರಹ್ಮಣ್ಯದಲ್ಲಿ ಕೇಳಿದಾರ ಇಲ್ಲಿ ಜನಕ್ಕೆ ವಸತಿ ಸೌಲಭ್ಯ ಕೊರತೆ ಇದೆ, ನೀವೆಲ್ಲ ಹಿಂಗೆ ರೂಮ್ ಕಟ್ಕೊಳ್ಳಿ ಮೇಲ್ಗಡೆಗೆ, ನೀವೆಲ್ಲ lodge ಹಾಕ್ಬೇಕು, ಯಾರು ಹೇಳಿಲ್ಲ. ನೀವೇ ಎಲ್ಲ ಸ್ವ ಇಚ್ಛೆಯಿಂದ ಒಂದು ಭಕ್ತರಿಗೆ ವಸತಿ ಒದಗಿಸಿದಂಗೆ ಹೋಗುತ್ತೆ, ಮತ್ತೆ ನಿಮಗೆ ಏನು ದಿನನಿತ್ಯದ ಜೀವನಕ್ಕೆ ಒಂದು ದುಡಿಮೆ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಹಾಕೊಂಡಿದ್ದೀರಾ. ಸೊ ನೀವೇ ಸ್ವ ಇಚ್ಛೆಯಿಂದ ಮುಂದೆ ಬಂದು ಒಂದು ವ್ಯವಹಾರ ಮಾಡ್ತಾ ಇರ್ಬೇಕಾದ್ರೆ ವ್ಯವಹಾರಕ್ಕಿರೋ ಗೈಡ್ ಲೈನ್ಸ್ ನೀವು ಫಾಲೋ ಮಾಡಲೇಬೇಕು. ಸೊ ಕಡ್ಡಾಯವಾಗಿ ಎಲ್ಲರೂ ಸಿಸಿಟಿವಿಗಳನ್ನ ಹಾಕೊಂಡಿರ್ಬೇಕು. ಇದ್ರ ಜೊತೆಗೆ ಲೆಕ್ಚರ್ ಮೇಂಟೈನ್ ಮಾಡಬೇಕು. ಅದು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಪ್ರಮುಖ ವಸತಿ ಗೃಹಗಳು ಯಾವ ಇದಾವಲ್ಲ ಅವ್ರು ಮಾತ್ರ ನೀಟಾಗಿ ಲೆಕ್ಚರ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಉಳಿದವರೆಲ್ಲ ಅವ್ರಿಗೆ ಏನ್ ಅನ್ಸುತ್ತೆ, ಒಂದು 20 ರುಪೀಸ್ 30 ರುಪೀಸ್ ಒಂದು ಬುಕ್ ಕೊಡ್ತಾರೆ, ಅದರಲ್ಲಿ ನೇಮ್ಸ್ ಬರೀತೀರಾ, ಅವ್ರು ಏನ್ ಅಮೌಂಟ್ ಕೊಟ್ಟರು ಬರೀತೀರಾ, ಸಾಧ್ಯವಾದ್ರೆ ಮೊಬೈಲ್ ನಂಬರು. ಜಾಸ್ತಿ ನೀವು ಬರೆಯಕ್ಕೆ ರೆಡಿ ಇಲ್ಲ, ಯಾಕಂತಂದ್ರೆ ಅವ್ರು ಬರೋದೇ ದೊಡ್ಡದು ಸರ್. ನಾವು ಜಾಸ್ತಿ ಅವ್ರದ್ದು ಡೀಟೇಲ್ಸ್ ತಗೊಂಡ್ರೆ ಕಸ್ಟಮರ್ಸ್ ಎಲ್ಲಿ ನಮಗೆ ಕಡಿಮೆ ಆಗ್ಬಿಡ್ತಾರೆ ಅನ್ನೋ ಭಯದಲ್ಲಿ ಎಷ್ಟೋ ಜನ, ನಾನು ಖುದ್ದಾಗಿ ಈಗ ಹಲವು ವಸತಿ ಗೃಹಗಳಿಗೆ ಭೇಟಿ ನೀಡಿದ್ದೀನಿ. ನಾನು ಹೇಳ್ತಾ ಇರೋ ಸಮಸ್ಯೆ ಇಲ್ಲಿ ಸ್ವಲ್ಪ ಜನಕ್ಕೆ ಮನವರಿಕೆ ಆಗ್ತಾ ಇದೆ, ಯಾರು ಆ ರೀತಿ ಮೇಂಟೈನ್ ಮಾಡ್ತಾ ಇದಾರಲ್ಲ ರೆಕಾರ್ಡ್ಸ್. ಸೊ ನೀವು ಒಂದು ಸ್ಟ್ಯಾಂಡರ್ಡ್ ಲೆಕ್ಚರ್ನ ಮೇಂಟೈನ್ ಮಾಡಬೇಕು, ಅದ್ರಲ್ಲಿ ಪ್ರಿಂಟೆಡ್ ಇರಬೇಕು. ಯಾರು ನಿಮಗೆ ಬರ್ತಾ ಇದಾರಲ್ಲ ಭಕ್ತಾದಿಗಳು ಅಥವಾ ಏನು ನಿಮ್ಮ lodge ಕಸ್ಟಮರ್ಸು, ಅವ್ರದ್ದು ನೇಮ್ಸು, ಅವ್ರದ್ದು ಮೊಬೈಲ್ ನಂಬರು, ಯಾವ ಟೈಮಿಗೆ ಚೆಕ್ ಇನ್ ಆದ್ರು, ಯಾವ ಟೈಮಿಗೆ ಚೆಕ್ಔಟ್ ಆದ್ರು, ಮತ್ತೆ ಎಷ್ಟು ಅಮೌಂಟ್ನ ನೀವು ಅವ್ರಿಗೆ ಸಂದಾಯ, ಅವ್ರು ನಿಮ್ಗೆ ಸಂದಾಯ ಮಾಡಿದ್ರಲ್ಲ ಅದನ್ನ ಕಡ್ಡಾಯವಾಗಿ ಅದರಲ್ಲಿ ಮೆನ್ಷನ್ ಮಾಡಬೇಕು. ಇದನ್ನ ನೀವೆಲ್ಲ ಮಾಡ್ತಾ ಇದ್ದೀರಾ? ನಾನು ಮಾರ್ಗಸೂಚಿ ಕೊಡೋಕ್ಕಿಂತ ನಿಮ್ ಜೊತೆ ಮುಕ್ತವಾಗಿ ಮಾತಾಡ್ಬೇಕು. ಯಾಕಂದ್ರೆ ನಾನು ಈಗ ಒಂದು 2 ಡೇಸ್ ಬಿಟ್ಟು ನಾನು ಚೆಕ್ ಮಾಡಿ ಇಮಿಡಿಯೇಟ್ ಆಗಿ ನನಗೆ ಪಂಚಾಯತಿಂದ ಏನ್ ಪರ್ಮಿಷನ್ ಕೊಟ್ಟಿದಾರಲ್ಲ,
ಆಧಾರ್ ಕಾರ್ಡ್ ತಗೊಳ್ಳಿ, ಆಧಾರ್ ಕಾರ್ಡ್, ID.
ಅಲ್ಲ ಅದೇ ಈಗ ಪಂಚಾಯತಿಂದ ಏನ್ ಪರ್ಮಿಷನ್ ಕೊಟ್ಟಿದ್ದಾರಲ್ಲ ಅದು ಜಸ್ಟ್ ನೀವು lodge ನಡ್ಸಕ್ಕೆ ಜಸ್ಟ್ ಒಂದು ಅನುಮತಿ ಗ್ರಾಮ ಮಟ್ಟದಲ್ಲಿ ಕೊಡ್ಬೇಕು. ಈ ಕಂಡೀಷನ್ಸ್ ನ ಯಾರು ಬ್ರೇಕ್ ಮಾಡ್ತಾ ಇದ್ರಲ್ಲ, ನಾನು 2 ಡೇಸ್ ಟೈಮ್ ಕೊಡ್ತಾ ಇದ್ದೀನಿ. 2 ಡೇಸ್ ಅಲ್ಲಿ ಇದೆಲ್ಲ ಕಂಪಲ್ಸರಿ ಫಾಲೋ ಅಪ್ ಆಗ್ಬೇಕು. ಇಲ್ಲಾಂದ್ರೆ ಸಂಬಂಧಪಟ್ಟ PDO ನಾನು ಲೆಟರ್ ಬರೆದು ನಾನು ಒಂದು ಲೆಟರ್ ಅಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ ಡಿಸಿ ಅವ್ರಿಗೆ ಅನ್ಕೊಂಡು, ಯಾರು ಈ ಗೈಡ್ಲೈನ್ಸ್ ನ ಫಾಲೋ ಮಾಡ್ತಾ ಇಲ್ವಲ್ಲ ಅವ್ರು ಲಾಡ್ಜಸ್ ಪರ್ಮಿಷನ್ ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಮಾಡಿ ಆ ಲಾಡ್ಜಸ್ ನ ಮುಚ್ಚಬೇಕು ಅಂತ. ಇದರ ಉದ್ದೇಶ ಯಾವ್ದೋ ಒಂದು ವ್ಯವಹಾರಕ್ಕೆ ನಾವು ಧಕ್ಕೆ ಮಾಡ್ಬೇಕು ಅನ್ನೋದಲ್ಲ, ನೀವು ಮಾಡೋ ವ್ಯವಹಾರದಲ್ಲಿ ಪಾರದರ್ಶಕತೆ ಇರಲಿ ಅಂತ ನಾನು ಹೇಳ್ತಾ ಇರೋದು. ನಾನು ಹೇಳೋದು ಬಹುಪಾಲು ಯಾರು ಲೀಗಲಿ ಇದೆಲ್ಲ ಕಾನೂನಿಗೆ ಬೆಲೆ ಕೊಡೋರು ಎಲ್ಲ ಅದನ್ನ ಮುಕ್ತ ಮನಸ್ಸಿನಿಂದ ಒಪ್ಕೊಳ್ತೀರ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಲೆಕ್ಚರ್ ಮೇಂಟೈನ್ ಮಾಡಿ, ಮತ್ತೆ ಯಾರು ಬಿಲ್ ಕೊಡ್ತಾ ಇಲ್ಲ ಬಂದವ್ರಿಗೆ, ಈಗ ಇಯರ್ಲಿ 20 ಲ್ಯಾಕ್ಸ್ ಅಬೋವ್ ಇದ್ದವ್ರಿಗೆ ಅದೇನು GST bill mandatory ಇದೆ ಫಾರ್ ಏನು ವ್ಯವಹಾರ ಇರೋರು. ಈಗ 20 ಲ್ಯಾಕ್ಸ್ ಬಿಲೋ ಇದ್ದವ್ರಿಗೆ ಏನಿದೆ, ಚಿಕ್ಕ ಉದ್ಯೋಗಿಗಳು ಅಥವಾ ಏನು ಸ್ಮಾಲ್ ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಇವ್ರಿಗೆ ಬೆನಿಫಿಟ್ ಆಗಲಿ ಅನ್ನೋ ಕಾರಣಕ್ಕೆ GST ವ್ಯವಹಾರ ಇಲ್ಲ. ನೀವು ಪರ್ಮಿಷನ್ ತಗೊಂಡಿದ್ರ ಅಂದ ತಕ್ಷಣ ನೀವು ಎಷ್ಟು ಬಿಲ್ ಹಾಕ್ತೀರಾ ಅದೆಲ್ಲ ಮ್ಯಾಂಡೇಟರಿ, ಅದೆಲ್ಲ ಸೆಕೆಂಡ್ರಿ. ನೀವೆಲ್ಲ ಕಡ್ಡಾಯವಾಗಿ ಬರೋರಿಗೆ ಈಗ ಒಂದು ಹೋಟ್ಲಿಗೆ ಹೋಗ್ತೀವಿ, ಆ ಹೋಟ್ಲಿಗೆ ಹೋದ ತಕ್ಷಣ ಒಂದು ಏನಾದ್ರು ತಿಂದ ತಕ್ಷಣ ಬಿಲ್ ಕೊಡ್ತಾರಾ ಇಲ್ವಾ? ಮತ್ ನೀವೆಲ್ಲ ಯಾಕೆ ಕೊಡಲ್ಲ? ಎಲ್ಲ ಅಂದ್ರೆ ಎಲ್ರಿಗೂ ಅಪ್ಲೈ ಆಗಲ್ಲ, ಯಾರು ಯಾರಿಗೆ ವಿಷಯ ತಲುಪಬೇಕಲ್ಲ ಅವ್ರಿಗೆ ನಾನು ಕೇಳ್ತಾ ಇರೋದು. ನಮ್ದು ಚಿಕ್ಕ ಪುಟ್ಟ lodge, ಚಿಕ್ಕ ಪುಟ್ಟ lodge ಇರಲಿ, ನಿಮ್ದೇ ಒಂದು ಬಿಲ್ ಒಂದು ಕಾರ್ಬನ್ ಕಾಪಿ ಮೆನ್ಷನ್ ಮಾಡ್ಬೇಕು. ಬಂದವರಿಗೆ ಏನಿದೆ ಅಲ್ಲ ನಿಮ್ ಬಿಲ್ ಅಲ್ಲಿ ಇಷ್ಟೇ ತಗೊಳ್ಬೇಕು ಅಂತ ಅದು ಆಮೇಲೆ ಕಾನ್ಸೆಪ್ಟ್ ಹೇಳ್ತೀನಿ. ಎಷ್ಟು ಇದೆ ಅಲ್ಲ ಸ್ಥಳೀಯವಾಗಿ ನೀವು ಎಷ್ಟು ತಗೊಳ್ತಿರಲ್ಲ, ಅವ್ರ ಹತ್ರ ಅಮೌಂಟ್ ತಗೊಂಡಿರೋದಕ್ಕೆ ನೀವು ಕೊಟ್ಟಿದ್ದೀರಾ ಅಂತ ಒಂದು ಕಾಪಿ ಕೊಡ್ಬೇಕಲ್ವಾ ನೀವು? ಸೊ ಕಡ್ಡಾಯವಾಗಿ ಇನ್ಮೇಲೆ ಎಲ್ಲರ ಹತ್ರ ಬಿಲ್ ಇರ್ಬೇಕು. ನಾನು ಕಡ್ಡಾಯವಾಗಿ ಟಿನ್ ಇಲ್ಲ, ಟಿನ್ ಇರೋ ಬಿಲ್, ಟಿನ್ ನಂಬರ್ ಇರೋ ಬಿಲ್ ಆಗಲಿ ಅಥವಾ GST bill ಕೊಡಿ ಅಂತ ಹೇಳ್ತಾ ಇಲ್ಲ. ಬಂದಿರೋ ಗ್ರಾಹಕರಿಗೆ ನೀವೆಲ್ಲ ಒಂದು ಬಿಲ್ ಕೊಡ್ಲೇಬೇಕಲ್ಲ. ಬಿಲ್ ಯಾರ ಹತ್ರ ಎಷ್ಟಿಂದ ಹತ್ರ ಇದೆ ಇದ್ರಲ್ಲಿ ಈಗ ಬಿಲ್ ಕೊಡೋರು? ಆಯ್ತು, ಯಾರು ಹ್ಯಾಂಡ್ಸ್ ರೈಸ್ ಮಾಡಿಲ್ವಲ್ಲ ನೀವೇ ನೋಡಿ, ಮೆಜಾರಿಟಿ ಎಲ್ಲ ಬಿಲ್ ಕೊಡ್ತಾ ಇದ್ದಾರೆ. ನೀವೆಲ್ಲ ಲೀಗಲ್ ಇದ್ದೀರಾ ಅಂತ ಹೇಳಿದ್ರೆ ಒಪ್ಕೊಳ್ತೀರಲ್ವಾ? ಪರ್ಮಿಷನ್ ತಗೊಂಡಿದ್ದೀರಲ್ವಾ? ಪರ್ಮಿಷನ್ ತಗೊಂಡು ಒಂದು ಬಿಲ್ ಬುಕ್ಲೆಟ್ ಇಟ್ಕೊಂಡು ಒಂದು ಕಾಪಿ ಕೊಡಕ್ಕೆ ಏನ್ ಸಮಸ್ಯೆ? ನಿಮ್ಗೇನ್ ನಷ್ಟ ಇಲ್ವಲ್ಲ? ಅವ್ರು ಹೋಗಿ ಕ್ರಾಸ್ ಚೆಕ್ ಮಾಡಿದ್ರು ಅಥವಾ ಎಲ್ಲೋ ಅಲಿಗೇಷನ್ ಮಾಡಿದ್ರು ಅದರಿಂದ ನಿಮ್ಗೇನು ಸಮಸ್ಯೆ ಇಲ್ಲ. ಈಗ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ, ಒಂದು 1500 ಇದೆ, ಎಲ್ಲ 1500 ರೇಟ್ ನೋಡಿದ್ರೆ ನಾವು 1600 ಇದ್ದೀನಿ, ಬಿಲ್ ಕೊಡೋದ್ರಿಂದ ನನ್ಗೆ ಏನಾದ್ರು ಸಮಸ್ಯೆ ಆಗುತ್ತಾ? ಇಲ್ಲ. ನೀವು GST customs ಏನ್ ವ್ಯಾಪ್ತಿ ಇಲ್ಲ, ಆ ವ್ಯಾಪ್ತಿಗೆ ಬರೋದೇ ಇಲ್ಲ. ನೀವು ಬಿಲ್ ಕೊಡೋದ್ರಿಂದ ನಿಮ್ಗೆ ಯಾರಿಗೂ ಸಮಸ್ಯೆ ಇಲ್ಲ. ಸೊ ಕಡ್ಡಾಯವಾಗಿ ನಿಮ್ಗೆ ಬಿಲ್ ಆಫ್ ಸಪ್ಲೈ ಅಂತ ಒಂದು ಬಿಲ್ ಬರುತ್ತೆ. ಇನ್ಮೇಲೆ ಯಾರು ಇದು ಮಾಡ್ತಿದಾರಲ್ಲ lodge ಇನ್ಮೇಲೆ ಕಸ್ಟಮರ್ಸ್ಗೆ ಕೊಡೋರು ಕಡ್ಡಾಯವಾಗಿ ಲೆಡ್ಜರ್ ಮೇಂಟೈನ್ ಮಾಡಬೇಕು. ಲೆಡ್ಜರ್ ಅಲ್ಲಿ ಡೀಟೇಲ್ ಆಗಿ ಎಂಟ್ರಿ ಮಾಡಿ ಅವ್ರಿಗೆ ಬಿಲ್ ತಲುಪಿಸೋ ವ್ಯವಸ್ಥೆ ನಿಮ್ದು. ಇದು ಒಂದು lodge ಇಟ್ಟ ಮೇಲೆ ಇಷ್ಟು ಕ್ರಮನ ಕಡ್ಡಾಯವಾಗಿ ನಾಲ್ಕು ಕ್ರಮನ ಪಾಲಿಸಲೇಬೇಕು. ಈಗ ನೆಕ್ಸ್ಟ್ ನಿಮ್ಮಲ್ಲಿ ಯಾರು ಚೆಕ್ ಇನ್ ಆಗ್ತಾರಲ್ಲ ಅವರು ಕಡ್ಡಾಯವಾಗಿ ID proof ನೀವು ಇಟ್ಕೋಬೇಕು. ಯಾರು ID proof ನ ಮೇಂಟೈನ್ ಮಾಡಿದ್ರೆ ಇಲ್ಲಿವರೆಗೂ, ಈ ಒಂದು 2 ಡೇಸ್ ಆದ್ಮೇಲೆ ನಾನು ಚೆಕ್ ಮಾಡ್ತೀನಲ್ವಾ, ನಾವು ಕಡ್ಡಾಯವಾಗಿ ID proof ನ ಮೇಂಟೈನ್ ಮಾಡ್ತಾ ಇದೀವಿ ನಾವು.
ಆಧಾರ್ ನಂಬರ್
ನಾವು ರಿಜಿಸ್ಟರ್ ಮಾಡ್ತಿದ್ದೇವೆ ಅಷ್ಟೇ, ಅದನ್ನು ನೋಡಿ.
ಆಧಾರ್ ನಂಬರ್ ನೀವು ಬರೆಯುವಾಗ ಬರ್ದಿದ್ರೆ ಆಯ್ತು. ಒಂದ್ ವೇಳೆ ನೀವು ಆಧಾರ್ ನಂಬರ್ ಬರೆದ್ರೆ ನಮಗೆ ಅವ್ರ ಡೀಟೇಲ್ಸ್ ಬೇಕು, ಮತ್ತೆ ಏನ್ ಮಾಡ್ಬೇಕು ನಾವು ನೆಕ್ಸ್ಟ್ ಆಧಾರ್?
ಅಲ್ಲ, ಆಧಾರಲ್ಲಿ ಹೇಗಿರುತ್ತೋ ಅದೇ ಥರ ಬರೀತಿದ್ದೇವೆ ಅಡ್ರೆಸ್. ಆಧಾರಲ್ಲಿ ಯಾವ ಥರ ಇರ್ತದೋ ಅದೇ ರೀತಿ ಅಡ್ರೆಸ್ ಬರೆದು ಆಧಾರ್ ನಂಬರ್ ಬರೆದಿರ್ತಾ ಇದ್ದೇವೆ.
ಬಟ್ ಅದು ತಪ್ಪಿದ್ರೆ ಬರೆಯುವಾಗ ಫಾರ್ ಎಕ್ಸಾಂಪಲ್ ಒಂದೇನೋ ತಾಲೂಕು ಅಥವಾ ಏನೋ ಒಂದು ನೀವು ಚಿಕ್ಕದಾಗಿ ಮಿಸ್ಟೇಕ್ ಒಂದು ಫೋಟೋ ಇಟ್ಕೊಂಡ್ರೆ ಮುಗಿದೋಯ್ತಲ್ಲ, ಫೋಟೋ ಸಿಗುತ್ತಲ್ವಾ ಅದರಲ್ಲಿ. ಮಾಡ್ಬೇಕಂದ್ರೆ ಯಾರು ನಿಮ್ಮಲ್ಲಿ ಚೆಕ್ ಇನ್ ಆಗ್ತಾರಲ್ಲ ಅವ್ರದೊಂದು ಪ್ರಿಂಟ್ ಇಟ್ಕೊಳ್ಳೇಬೇಕು. ಒಂದು ಪ್ರಿಂಟರ್ ತಂದು ಇಟ್ಕೊಂಡು ನಡ್ಸಕ್ ಆಗಲ್ಲ ಅಂತಂದ್ರು ಅಟ್ಲೀಸ್ಟ್ ಅವ್ರೊಂದು ಸಾಫ್ಟ್ ಕಾಪಿನ ನೀವು ಕಡ್ಡಾಯವಾಗಿ ಇಟ್ಕೊಳ್ಬೇಕು. ಈಗ ಹ್ಯಾಂಡ್ಸ್ ರೈಸ್ ಒಂದ್ಸರಿ ಎತ್ತಿ, ಯಾರು ಈಗ ಡಾಕ್ಯುಮೆಂಟ್ಸ್ ಇಟ್ಕೊಳ್ತಾ ಇದ್ದೀರಲ್ಲ, ನೀವೇ ಒಂದ್ಸರಿ ಟರ್ನ್ ಆಗಿ ಸೈಡ್ ಇರೋರು. ಈಗ ಮೊನ್ನೆ ಸುಬ್ರಹ್ಮಣ್ಯದಲ್ಲಿ ಒಂದು ಗಲಾಟೆ ಆಯಿತು, ಎಲ್ರಿಗೂ ಅದು ಏನೋ ಒಂಥರ ಆಕ್ರೋಶ ಭರಿತರಾದ್ರಿ ನೀವು. ಸಹಜವಾಗಿ ನಾವೆಲ್ಲ ಹೊರಗಿನವ್ರನ್ನ ಕೆಲ್ಸಕ್ಕೆ ಇಟ್ಕೊಳ್ತಾರೆ ಹಾಗೆ ಹೀಗೆ ಅಂತ, ಹೌದಲ್ವಾ? ಇಟ್ಕೊಂಡು ಅವ್ರು ID proof ಇಟ್ಕೊಳ್ಳೋ ಜವಾಬ್ದಾರಿನ ನಾವು ಮರ್ತ್ಬಿಟ್ಟು ಬರೀ ಆಕ್ಷನ್ ಆಗ್ಲಿ ಅಂದ್ರೆ ನಮಗೆ ಕಾಣಿಸ್ಬಿಡುತ್ತೆ ಆ ವ್ಯಕ್ತಿ ಯಾರು ಅಂತ.
ಅವನೊಂದು ಮೊಬೈಲ್ ನಂಬರ್ ಇದೆ ಅಂತ ಎಂತ ಸಾಮಾನ್ಯ ಜ್ಞಾನ ಸಾಫ್ಟ್ ಕಾಪಿ ಇಟ್ಕೋಬೇಕು. ಮೊಬೈಲ್ ಸ್ಟೋರೇಜ್ ಆಗುತ್ತೆ, ಅದೆಲ್ಲ ಸೆಕೆಂಡ್ರಿ. 10 ಡೇಸ್ ಇಟ್ಕೊಳಕ್ ಏನು ಸಮಸ್ಯೆ ಇಲ್ಲ. ಇನ್ಮೇಲೆ ಎಲ್ಲ ಇಟ್ಕೊಳ್ತೀರಲ್ವಾ? ನಾವು ಬರೋ 10 ಜನದಲ್ಲಿ 9 ಜನ ಇಟ್ಕೊಂಡಿದ್ದೀವಿ ಸರ್, ಅವ್ನು ಒಬ್ಬಂದು ಮಿಸ್ ಆಗಿದೆ ಅಂತಂದ್ರು ನಾನು ನೇರವಾಗಿ ಚಾರ್ಜ್ ಶೀಟ್ ಅಲ್ಲಿ ನಿಮ್ಮನ್ನೇ ಆರೋಪಿ ಮಾಡ್ತೀನಿ. ಈಗ ಯಾರು ಓನರ್ ಮಾಡ್ಬೋದು, ಹೌದು, ನಿಮಗೆ ಕನಸು ಬಿದ್ದಿರಲ್ಲ, ಬಂದಿರೋ ವ್ಯಕ್ತಿ ಅಫೆನ್ಸ್ ಮಾಡ್ತಾನೆ ಇಲ್ವಾ ಅಂತ. ಎಲ್ಲ ವ್ಯವಹಾರನ ನೀವೇ ಮಾಡೋಕ್ಕಾಗಲ್ಲ, ನಿಮ್ ಕೆಳಗಡೆ ಕೆಲಸಗಾರರು ಅಂತ ಬೇಕು. ಆ ಕೆಲಸಗಾರನ್ನ ಇಟ್ಕೊಂಡ್ಮೇಲೆ ಅವ್ರ ಡೀಟೇಲ್ಸ್ ನಿಮ್ಮ ಹತ್ರ ಇರಲೇಬೇಕು. ನಾಳೆ ಒಂದ್ ವೇಳೆ ಅಫೆನ್ಸ್ ಮಾಡಿ ಹೋಗಿದ್ದಾನಂತಂದ್ರೆ, ಸರ್ ನಾನು ನಿಮಗೆ ದುಡ್ಡು ಕೊಡ್ತಾ ಇದ್ದೆ, ನನ್ನ ಹತ್ರ ಕೆಲಸಕ್ಕಿದ್ದ, ನಂದು lodge ಲೀಗಲ್ ಇದೆ, ಅವನಿಗೆ ಸಂಬಂಧಪಟ್ಟಿರೋ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದಾವೆ ಅಂದಾಗ ತನಿಖೆಗೆ ನಿಮ್ಮನ್ನ ಎಷ್ಟು ಗೌರವಯುತವಾಗಿ ನಡೆಸ್ಕೋಬಹುದಲ್ಲ ಅಷ್ಟು ಗೌರವಯುತವಾಗಿ ನಿಮ್ ಕಡೆಯಿಂದ ನಾನು ಹೇಳಿಕೆ ತಗೊಂಡು ನೆಕ್ಸ್ಟ್ ಆ ರೀತಿ ಅಫೆನ್ಸ್ಗಳು ನಡೀದೇ ಇರೋಂಗೆ ತಡೆಗಟ್ಟಬಹುದು. ಸೊ ಇನ್ಮೇಲೆ ಕಡ್ಡಾಯವಾಗಿ ಏನ್ ಮಾಡಿ ಅಂತಂದ್ರೆ ID proof ಇಟ್ಕೊಳ್ಳೇಬೇಕು, ಬಿಲ್ ಕೊಡಬೇಕು, ಮ್ಯಾಂಡೇಟರಿ CC camera ಅಂದ್ರೆ ನೀವು ಲಾಡ್ಜಸ್ಗೆ ಹಾಕ್ಲೇಬೇಕು. ಆ ಹಾಕೋ CC camera ಯಾವುದೇ ಭಕ್ತಾದಿಗಳ ಖಾಸಗಿತನಕ್ಕೆ ಧಕ್ಕೆ ಆಗ್ಬಾರ್ದು. ಎಲ್ಲಿ ನಿಮ್ದು ಮೇನ್ ಕಾರಿಡಾರ್ಸ್ ಮತ್ತು ಎಂಟ್ರೆನ್ಸ್ ರಿಸೆಪ್ಷನ್ ಇದೆಲ್ಲ ಅಲ್ಲೆಲ್ಲ ರೂಮ್ ಅಲ್ಲಿ ಮತ್ತೆ ನಿಮ್ಮ ಲಾಡ್ಜಸ್ ಇಂದ ಒಂದು ಹೊರಗಡೆ ಯಾವುದು ರೂಮ್ ಪ್ರೈವೇಸಿ ಹಾಳಾಗದೆ ಇರೋಂಗೆ ಒಂದು ಕ್ಯಾಮ್ರಾ ಹಾಕೊಳ್ಬೇಕು. ಇದು ನಾರ್ಮಲ್ ಗೈಡ್ಲೈನ್ಸ್. ಅರ್ಥ ಆಗಿದೆ ಅಲ್ವಾ ಎಲ್ರಿಗೂ ಗೈಡ್ಲೈನ್ಸ್? ಆಕ್ಚುಲಿ ಮುಂಚೆನೆ ಗೊತ್ತಿರ್ಬೇಕು. ಇದು ಗೊತ್ತಾದ್ಮೇಲೆ ನೀವೆಲ್ಲ ರೂಮ್ಸ್ ಲಾಡ್ಜಸ್ನ ಓಪನ್ ಮಾಡಬೇಕು ಆಸ್ ಪರ್ ಇನ್ಸ್ಟ್ರಕ್ಷನ್ಸ್. ಈಗ ನೀವು ಯಾರಿಗೆ ರೂಮ್ಸ್ ಕೊಡಬಾರ್ದು, ಈಗ ರೂಮ್ಸ್ ಎಲ್ಲ ಕೊಡ್ತೀರಲ್ಲ ಕಾಮನ್ ಆಗಿ, ಯಾರಿಗೆ ಕೊಡಬಾರ್ದು ಅಂತಂದ್ರೆ ಒಬ್ಬಂಟಿಯಾಗಿ ಯಾವುದೇ ಒಬ್ಬ ವ್ಯಕ್ತಿ ಬಂದು ನನ್ಗೆ ರೂಮ್ ಬೇಕು ಅಂತಂದ್ರೆ ನೀವು ಅವ್ರಿಗೆ ರೂಮ್ ಕೊಡೋದು, ಸಿಂಗಲ್ ಪೇರೆಂಟ್ ಆಗಲಿ ಅಥವಾ ಅವನು ಹುಡುಗಿ ಆದ್ರೆ ಇರ್ಲಿ ಹುಡುಗ ಇರಲಿ, ಮೇಜರ್ ಇದ್ದು ಅವ್ನು ಒಬ್ಬಂಟಿಯಾಗಿ ಬಂದಿದ್ದಾನೆ ಅಂದ್ರೆ ರೂಮ್ ಕೊಡ್ಲೇಬಾರ್ದು ಅಂತ ಹೇಳ್ತಾ ಇಲ್ಲ. ಫಸ್ಟ್ ಪ್ರಿಯಾರಿಟಿ ನೀವು ಕೊಡಬಾರ್ದು. ಒಂದು ಲೋಕಲ್ ಸ್ಟೇಷನ್ಸ್ಗೂ ಅಥವಾ ಒಂದು ಯಾರು ಫ್ಯಾಮಿಲಿ ಯಾರು ಇರುತ್ತಲ್ಲ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಜವಾಗ್ಲೂ ಅವ್ನು ಅದಕ್ಕೆ ಬಂದಿದ್ದಾನ ಅಥವಾ ಡಿಪ್ರೆಷನ್ ಅಲ್ಲಿ ಬೇರೆ ಉದ್ದೇಶಕ್ಕೆ ಬಂದು ಇಲ್ಲಿ ಏನಾದ್ರು ಸೂಸೈಡ್ ಬೇರೆ ಅಟೆಂಪ್ಟ್ ಮಾಡಕ್ ಬಂದಿದ್ದಾನ ಅನ್ನೋದು ನೀವು ತಿಳ್ಕೊಳ್ಬೇಕು. ತಿಳ್ಕೊಳಕ್ ಆಗದೆ ಇದ್ರೆ ಇಮಿಡಿಯೇಟ್ ಆಗಿ ಒಂದ್ 3 lodge ಕಳಿಸ್ಕೊಟ್ಟಿದ್ರು ನಾನು ಬಂದ್ಮೇಲೆ ಈ 2 ವರ್ಷದಲ್ಲಿ, ಸರ್ ಒಬ್ಬನೇ ಬಂದಿದ್ದಾನೆ, ಇವ್ನು ನಾವು ಕೊಡ್ಬೇಕಾ ಕೊಡ್ಬಾರ್ದ, ಸ್ಟೇಷನ್ ಇಂದ ಅವ್ನಿಗೆ NOC ತಗೊಂಡು, NOC ಅದೆಲ್ಲ ಬೇಡ, ಅಟ್ಲೀಸ್ಟ್ ಸ್ಟೇಷನ್ ಒಂದು ಮಾಹಿತಿ ಕೊಟ್ಟು ನಾವಾದ್ರೂ ಒಂದು ಎನ್ಕ್ವೈರಿ ಮಾಡ್ಬೇಕು. ನೀವಿಷ್ಟು ಚಿಕ್ಕ ಒಂದು ಕ್ರಾಸ್ ಚೆಕ್ ಮಾಡಿದ್ರೆ ನಾಳೆ ನಿಮ್ದೇ lodge ಅಲ್ಲಿ ಬಂದು ಯಾರೋ ಸೂಸೈಡ್ ಮಾಡ್ಕೊಂಡ್ರೆ ಬರ್ತಾರೆ ನೆಕ್ಸ್ಟ್ tourist, ಗೊತ್ತಿರೋರು ಯಾರು ಬರಲ್ಲ, ಗೊತ್ತಿಲ್ಲದೆ ಬರ್ಬೇಕಷ್ಟೇ. ಆಮೇಲೆ ಕೇಸು ಅದು ನೀವು ಓಡಾಡ್ಬೇಕಾಗುತ್ತಲ್ವಾ, ನೀವು ಯಾಕೆ ಮಾಹಿತಿ ಕೊಡಲಿಲ್ಲ ಅಂತ ಅವಾಗಲೂ ಮತ್ತೆ ನೀವೇ ಹಿಡ್ಕೊಳ್ಬೇಕಾಗುತ್ತೆ. ಇದು ಬಿಟ್ಟು 18 ಇಯರ್ಸ್ ಬಿಲೋ ಯಾರು ಮೈನರ್ಸ್ ಬರ್ತಾರಲ್ಲ, ಮೈನರ್ಸ್ಗೆ ನೀವು ಯಾರಿಗೂ ರೂಮ್ ಕೊಡ್ಲೇಬಾರ್ದು. ಹುಡುಗನೇ ಬರಲಿ ಹುಡುಗಿನೇ ಬರಲಿ, ಹುಡುಗ ಹುಡುಗಿನೇ ಬರಲಿ, ಮೈನರ್ಸ್ಗೆ ನೀವು ರೂಮ್ ಕೊಡಬಾರ್ದು. ಮ್ಯಾಂಡೇಟರಿ ಏನಂತಂದ್ರೆ ನೀವು ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಲೇಬೇಕು ಕಡ್ಡಾಯವಾಗಿ. ಇದರ ಜೊತೆಗೆ dakshina Kannada ಸ್ವಲ್ಪ ಕೋಮು ಸೂಕ್ಷ್ಮ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಯಾರಾದರೂ ಅನ್ಯ ಮತೀಯರು ಬಂದ್ರೆ ಸ್ಟೇ ಮಾಡಿದ್ರೆ ನೀವು ಸಂಘಟನೆ ಅಥವಾ ಯಾರೋ ಒಬ್ಬ ಪ್ರಮುಖ ವ್ಯಕ್ತಿ ಲೀಡರ್ಗೆ ಮಾಹಿತಿ ಕೊಟ್ಟರೆ ಸಂಬಂಧಪಟ್ಟ lodge ಮೇಲೆ ನಾವು ಫಸ್ಟ್ ಕ್ರಮ ಕೈಗೊಳ್ಳಬೇಕು. ನಿಮ್ಮ ಫಸ್ಟ್ ಪ್ರಿಯಾರಿಟಿ ಏನೇ ಇರ್ಬೇಕಂದ್ರೆ ನಿಮ್ಮ ಉದ್ದೇಶ ಒಳ್ಳೇದೇ ಇರಲಿ, ಆ ಒಳ್ಳೆಯ ಉದ್ದೇಶನ ಕಾನೂನಾತ್ಮಕವಾಗಿ ಈಡೇರಿಸಬೇಕು. ನೀವು ಯಾಕೋ ಒಬ್ಬರಿಗೆ ಮಾಹಿತಿ ಕೊಟ್ಟು ಅವರೊಂದು ಸ್ವಲ್ಪ ಜನ ಸೇರಿಸಿ ಹೊಡೆದು ಕೊನೆಗೆ ನಿಮ್ಮ lodge ಕೂಡ ಅದೇ ಕೇಸಲ್ಲೇ ಬರುತ್ತೆ. ನಿಮಗೆ ರೂಮ್ ಕೊಡಬೇಡಿ ಅಂತ ಹೇಳ್ತಿಲ್ಲ, ಆಸ್ ಪರ್ ಎಂದು ಇಂಡಿಯನ್ ರೂಲ್ ಪ್ರಕಾರ ನೀವು ಅವ್ರು ಕೊಡ್ಬೇಕು ಮೇಜರ್ ಇದ್ರೆ.
ಸ್ಟೇಷನ್ಗೆ ಮಾಹಿತಿ ತಲುಪಿಸೋದು ನಿಮ್ಮ ಮೊದಲ ಆದ್ಯತೆ ಆಗಿದೆ. ಯಾವುದೋ ಒಬ್ಬ ವ್ಯಕ್ತಿಗೆ ಒಳ್ಳೆಯವನಾಗಿ ಹೋಗಿ ಅವ್ರಿಗೆ ಮಾಹಿತಿ ಕೊಡೋದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಫಸ್ಟ್ ಪ್ರಯಾರಿಟಿ ನಮಗೆ ಕೊಡಿ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಗೆ ಏನು ಕ್ರಮ ಆಯ್ತಾ ಅಥವಾ ಅವ್ರಿಗೆ ಏನಾದ್ರು ಕಾನೂನು ಕೇಳಬೇಕು ಅನ್ನೋಂಗಿದ್ರೆ ಅವ್ರು ಸ್ಟೇಷನ್ ಬಂದು ಕೇಳಿ. ಅಷ್ಟೇ ಗೌರವಯುತವಾಗಿ ನಾವು ಏನು ಕ್ರಮ ಕೈಗೊಂಡ್ವಿ ಅಥವಾ ನೆಕ್ಸ್ಟ್ ಅದಕ್ಕೆ ಸಲಹೆಗಳಂತ ಇರ್ತಾವಲ್ಲ, ಏನು ಸಲಹೆ ಕೊಟ್ಟಿದ್ವಿ ಅಂತ ಹೇಳ್ತೀವಿ. ಇವ್ರಿಗೆ ನೀವು ರೂಮ್ಸ್ ಕೊಡಬಾರ್ದು. ಯಾರೋ ಒಂದು ಮೂರು ಜನಕ್ಕೆ ಹೇಳ್ತಲ್ಲ. ಇದ್ರ ಜೊತೆಗೆ ಒಬ್ಬ ವ್ಯಕ್ತಿ ಒಂದು ವಾರಕ್ಕಿಂತ ಹೆಚ್ಚು ನಿಮ್ಮ lodge ಅಲ್ಲಿ ಇರ್ತಾನೆ ಅಂತ ನಿಮ್ಗೆ ಗೊತ್ತಾದ್ರೆ, ಒಬ್ಬ ವ್ಯಕ್ತಿ ಒಂದು ವಾರಕ್ಕಿಂತ ಜಾಸ್ತಿ ನಿಮ್ಮ lodge ಅಲ್ಲಿ ಇದ್ದಾಗ ನೀವು ಅವನಿಗೆ ಅಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಬಾರ್ದು. ಒಂದ್ ವೇಳೆ ಅವ್ನು ಇರಬೇಕು ಅಥವಾ ಎಸೆನ್ಷಿಯಲ್ ಇದೆ ಅಂತಂದಾಗ ನೀವು ಇಮಿಡಿಯೇಟ್ ಆಗಿ ಸ್ಟೇಷನ್ಗೆ ಮಾಹಿತಿ ಕೊಡಬೇಕು. ಫಸ್ಟ್ ಪರ್ಮಿಷನ್ ಇದೆಯಲ್ಲ ಪಂಚಾಯತಿಯಿಂದ, ಅವರು lodge ನ ಆಪರೇಟ್ ಮಾಡಿ. ಯಾರ್ದು ಇಲ್ವಲ್ಲ 2 ಡೇಸ್ ಅಲ್ಲಿ ತಗೊಳ್ಳಿ. ಒಂದ್ ವೇಳೆ ತಗೊಳಕ್ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ತಗೊಳ್ಳೋದನ್ನು ಕಡ್ಡಾಯವಾಗಿ ಸ್ಟಾಪ್ ಮಾಡಬೇಕು. ಒಂದನೇದು ಅನಧಿಕೃತವಾಗಿ ಇರೋರು. ಈಗ ಅಧಿಕೃತವಾಗಿ ಯಾರು lodge ಇದಾವಲ್ಲ, ಹೇಳಿದ್ನಲ್ಲ, CCTV compulsory maintain ಮಾಡಲೇಬೇಕು. ದೊಡ್ಡ ಮಟ್ಟದ lodge ಇಲ್ಲ, ನಮಗೆ ಅಷ್ಟು ವ್ಯವಹಾರ ಆಗಲ್ಲ ಅಂತಂದ್ರೆ ಚಿಕ್ಕ ಮಟ್ಟದ CCTV ಬಂದಿದ್ದಾವೆ, ಕಡ್ಡಾಯವಾಗಿ ಇಟ್ಕೋಬೇಕು. ನೆಕ್ಸ್ಟ್ ಲೆಡ್ಜರ್ ಮೇಂಟೈನ್ ಮಾಡಬೇಕು. ಲೆಡ್ಜರ್ ಅಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಮೇಂಟೈನ್ ಮಾಡಬೇಕು. ಮತ್ತೆ ಬರೋರ್ದು ಎಂಟ್ರಿ ಎಕ್ಸಿಟ್ ಟೈಮ್ ನ ಮೆನ್ಷನ್ ಮಾಡಿ ಅವ್ರದ್ದು ಒಂದು ID proof soft copy ಆದ್ರೆ ಮೊಬೈಲ್ ಅಲ್ಲಿ ಇರಲೇಬೇಕು, ಸಾಫ್ಟ್ ಕಾಪಿ. ಮತ್ತೆ ಬಂದವರಿಗೆ ನೀವು GST bill ಅದು ಸೆಕೆಂಡ್ರಿ, ಒಂದು ಬಿಲ್ ಅಂತ ನೀವು ಕೊಡಲೇಬೇಕು. ಇದನ್ನ ನೀವೆಲ್ಲರೂ ಒಪ್ಕೊಳ್ಳೇಬೇಕು. ಇನ್ಮೇಲೆ ಬರೋರಿಗೆ ಒಂದು ನಾರ್ಮಲ್ ಪ್ರಿಂಟೆಡ್ ಬಿಲ್ ಇದ್ದೇ ಇರುತ್ತೆ. ಒಂದು ಅವ್ರ ಬಿಲ್ ಕೊಡಬೇಕು, ಒಂದು ಕಾರ್ಬನ್ ಕಾಪಿ ನಿಮ್ಮ ಹತ್ರ ಇರಬೇಕು. ಇಷ್ಟೆಲ್ಲ ಮೇಂಟೈನ್ ಮಾಡಿ ಆದ್ಮೇಲೆ ಈಗೇನು ನಿಮ್ಮ ಲಾಡ್ಜಸ್ ಇಂದ ರೂಮ್ ಹಾಕಿ ಬರ್ತಾರಲ್ಲ, ಈಗ ಒಬ್ರು ಯಾರೋ ಮುಂದಾಳತ್ವ ತಗೊಂಡು ಅವರು ID ಕಾರ್ಡ್ನ ರೆಡಿ ಮಾಡಿಸ್ತಾ ಇದ್ದಾರೆ. ಕಡ್ಡಾಯವಾಗಿ ಎಲ್ಲ ID ಕಾರ್ಡ್ನ ಹಾಕೊಳ್ಳಿ. ಮತ್ತೆ ಯಾರು ನಿಮ್ಮ lodge ಅಲ್ಲಿ ಕೆಲಸಕ್ಕೆ ಇದಾರಲ್ಲ, ಅವ್ರು ಮ್ಯಾಂಡೇಟರಿ ಇರೋರು ಇರಬೇಕು. ನೀವು ಸುಮ್ಮನೆ ಇವತ್ತು ಬೆಳಿಗ್ಗೆ ಬಂದು ನಾಳೆ ಬಿಟ್ಟು ಹೋಗ್ತಾನೆ, ಒಂದ್ ದಿನದಲ್ಲಿ ನಮ್ಗೆ ID card ಕೊಡೋಕ್ಕಾಗಲಿಲ್ಲ, ಅವ್ನು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡೋಕ್ಕಾಗಲಿಲ್ಲ. ನೀವು ಫಸ್ಟ್ ಪ್ರಿಯಾರಿಟಿ ಕೆಲಸ ಆಗೋದು ಬೇಡ, ಫಸ್ಟ್ ಪ್ರಿಯಾರಿಟಿ ಅವ್ರದ್ದು ಡಾಕ್ಯುಮೆಂಟ್ಸ್ ಕಲೆಕ್ಷನ್ ಆಗಲಿ. ಡಾಕ್ಯುಮೆಂಟ್ ಕಲೆಕ್ಷನ್ ಆದ್ಮೇಲೆ ನಿಮ್ಮ ವ್ಯವಹಾರ ನೋಡ್ಕೊಳ್ಳಿ. ನೀವು ಫಸ್ಟೇ ವ್ಯವಹಾರ ನೋಡ್ಕೊಳ್ಳಿ. ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಓನರ್ ಮೇಲೆ ಆಕ್ಷನ್ ಆಗುತ್ತೆ. ಚಾರ್ಜ್ ಶೀಟ್ ಅಲ್ಲಿ A2 ಯಾರು ಮಾಡಲ್ಲ, A1 ಅವನೇ ಮಾಡಿ ಅವನ ಮೇಲೆ ಕ್ರಮ ತಗೊಳ್ಳಿ. ಮತ್ತೆ ಈಗ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಿದ್ದೀನಿ, ಸುಮ್ಮನೆ ನಿಮ್ಗೆ ಯಾರಿಗೂ ಹೆದರ್ಸಕ್ಕೆ ಅಂತ ಹೇಳ್ತಾ ಇಲ್ಲ. ಈ ಕಂಡೀಷನ್ಸ್ ವೈಲೇಟ್ ಆದರೆ ನಾನು ಶತಾಯಗತವಾಗಿ ಪಂಚಾಯತಿಗೆ ಲೆಟರ್ ಮಾಡಿ ಇಮಿಡಿಯೇಟ್ ಆಗಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಆ lodge ಮುಚ್ಚೋ ಕ್ರಮನ ಮಾಡ್ತೀನಿ. ಇದನ್ನ ಫಾಲೋ ಮಾಡಕ್ ಆಗಲ್ಲ ಅಂತ ಅನ್ನೋದಿದ್ರೆ ಹ್ಯಾಂಡ್ಸ್ ರೈಸ್ ಮಾಡ್ತೀನಿ. ಹೇಳಿರೋ ಕ್ರಮ ಸರಿ ಇದೆ ಅಲ್ವಾ? ಇಷ್ಟೆಲ್ಲ ಫಾಲೋ ಮಾಡ್ಬೋದಲ್ವಾ? ಯಾರಿಗೆ ಆಗಲ್ಲ, ನಿಮ್ಮ ಸಮಸ್ಯೆ ಏನಾದ್ರೂ ಹೇಳಿ, ಅದಕ್ಕೆ ಏನು ಪರಿಹಾರ ಇದೆ ಡಿಸ್ಕಸ್ ಮಾಡಿ.
ರೂಮ್ ಕೊಟ್ಟು ನಮ್ಮ ದೇವಸ್ಥಾನದಿಂದ ನಿರ್ಮಾಣ ಮಾಡಿದ ಇದುಂಟಲ್ಲ ಪ್ಯಾಸೇಜ್ ಹೋಗ್ಲಿಕ್ಕೆ, ಅದರ ಮೇಲೆ ಹೀಗೆ ಗಾಡಿ ನಿಲ್ಲಿಸಿ ನಾಲ್ಕೈದು ನಮ್ಮ ದೇವರಗದ್ದೆ ರೋಡಲ್ಲಿ ಬೇಕಿದ್ರೆ ನಾನು ತೋರಿಸ್ಕೊಡ್ತೇನೆ, ನಾನು ಫೋಟೋ ತೆಗೆದದ್ದು ಉಂಟು. ಯಾಕಂದ್ರೆ ಹೇಳಿ ಹೇಳಿ ಸಾಕಾಯ್ತು. ಅದನ್ನೊಂದು ಕಂಟ್ರೋಲ್ ಮಾಡ್ಲಿಕ್ಕೆ ಅವರು ಹೇಳಿದಾಗೆ ಅದನ್ನೆಲ್ಲ ಲಾಡ್ಜಿನವರಿಗೆ ಸೂಚನೆ ಕೊಡಬೇಕು. ಯಾಕಂತ ಹೇಳಿದ್ರೆ ಅವರು ಎಲ್ಲಿ ಬೇಕಾದ್ರೂ ದೇವಸ್ಥಾನದ ಪಾರ್ಕಿಂಗ್ ಉಂಟು, ಅಲ್ಲಿ ನಿಲ್ಲಿಸಲಿ, ಅದು ನಿಲ್ಲಿಸಬಾರ್ದು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ಆ ನಿಲ್ಲಿಸುವ ವ್ಯವಸ್ಥೆಯನ್ನು ಕೂಡ ಆ ಲಾಡ್ಜಿನವರೇ ನೋಡಿಕೊಳ್ಬೇಕು. ಅವ ಆ ತರ ಕಟ್ಟೆ ಮೇಲೆ ಇಳಿಸಿ ನಾವು ರುದ್ರಪಾದದಿಂದ ನಮ್ಮ ಇದು ಅನುಗ್ರಹದವರೆಗೆ ನೋಡಿ ಕಟ್ಟೆ ಮೇಲೆ ನಿಲ್ಲಿಸುವುದು ಎಲ್ಲ. ಮತ್ತೆ ಇನ್ನೂ ಅನೇಕ ಲಾಡ್ಜ್ಗಳು ಉಂಟು, ಅದನ್ನು ಕೂಡ ಇವತ್ತೇ ಆ ನಿಯಮದಲ್ಲಿ ಪಾಲಿಸಲಿಕ್ಕೆ ಒಂದು ಹೇಳ್ಬೇಕು.
ಕಾಶಿಕಟ್ಟೆಯಿಂದ ಇಲ್ಲಿವರೆಗೆ, ಇಲ್ಲಿ ಆದಿಸುಬ್ರಹ್ಮಣ್ಯದವರೆಗೆ, ಆಮೇಲೆ ದೇವರಗದ್ದೆ ರೋಡು, ಆಮೇಲೆ ಬಸ್ ಸ್ಟ್ಯಾಂಡ್ ಪಕ್ಕದ ರೋಡು, ರೋಡಲ್ಲಿ ಎರಡು ಸೈಡಲ್ಲಿ ಪಾರ್ಕಿಂಗ್ ಮಾಡ್ತಾರೆ ಅಂತ ಹೇಳಿ ತುಂಬಾ ಕಂಪ್ಲೇಂಟ್ ಬಂದಿದೆ.
ಆದಿ ಸುಬ್ರಹ್ಮಣ್ಯ.
ಗ್ರಾಮ ಸಭೆಯಲ್ಲಿ ಬಹಳಷ್ಟು ಚರ್ಚೆ ಆಗಿದೆ, ಬಹಳಷ್ಟು ಚರ್ಚೆ ಆಗಿದೆ ಸರ್. ಎರಡು ಸೈಡಲ್ಲಿ ಪಾರ್ಕಿಂಗ್ ಮಾಡ್ತಾರೆ.
ಅಲ್ಲ ಸರಿ, ಎರಡು
ಎಲ್ಲಿ ಕಾಶಿ ಸುಬ್ರಹ್ಮಣ್ಯದಿಂದ ಇದು ಕಾಶಿಕಟ್ಟೆ
ಕಾಶಿಕಟ್ಟೆಯಿಂದ ಆದಿಸುಬ್ರಹ್ಮಣ್ಯದವರೆಗೆ ಆಲೋಚನೆ ಇದು ಅಲ್ಲೇ.
ಇಲ್ಲಿ 100 ಕಿಲೋಮೀಟರ್
ಆಮೇಲೆ ನಮ್ಮ ಸವಾರಿ ಮಂಟಪದಿಂದ ದೇವರಗದ್ದೆ ರೋಡು ಅದು, ಮತ್ತೊಂದು ಬಸ್ ಸ್ಟ್ಯಾಂಡ್
ಸವಾರಿ ಮಂಟಪ ದೇವರಗದ್ದೆ ಅದು
ಸರಿ, ಅದರಲ್ಲಿ ಎರಡು ರೋಡು ನೋ ಪಾರ್ಕಿಂಗ್ ಅಧಿಸೂಚನೆ ಆಗಿದೆ.
ಪಕ್ಕ.
ಅದು ಒಳಗಿದ್ದು ಒಂದು ದೇವಸ್ಥಾನದ ರೋಡು, ಅದು ಅವರ ಅಭಿಪ್ರಾಯ ಅಂತ ಕೇಳಿ. ಎರಡು ರೋಡಿಗೆ ಈಗಾಗಲೇ ನೋ ಪಾರ್ಕಿಂಗ್ ಅಧಿಸೂಚನೆ ಅವತ್ತೇ ಆಗಿದೆ, ಅದು ಊರು ಚಿತ್ರದಲ್ಲಿ ಉಂಟು. ಅದರ ಮೇಲೆ ಕ್ರಮ ವಹಿಸಿ ಅಂತ ನಾವು ಅವತ್ತು ಕೂಡ ಹೇಳ್ತಾ ಇದ್ದೇವೆ, ಅದು ಯಾರು ಪಾಲನೆ ಮಾಡ್ತಾ ಇಲ್ಲ ಅದು.
ಸರ್, ಆಮೇಲೆ ನಮ್ಮ ದೇವಸ್ಥಾನದ ಹತ್ರ ಒಂದು ಮನೆ ಸರ್ ಒಂದು. ಏನಂದ್ರೆ ನಮ್ಮ ಅಕ್ಷರ lodge ಇದೆ, ಅದ್ರ ಮುಂದೆ ಮತ್ತೆ ಅನಂತ ಕಂಪಲ್ಸರಿ ಖಾಸಗಿಯವರು ರೂಮ್ ಇದೆ ಬನ್ನಿ ಬನ್ನಿ ಅಂತ ಅಂತಿರ್ತಾರೆ. ಅದಕ್ಕೆ ನಮ್ಮ ಟೆಂಪಲ್ ಇರೋರು ರೂಮ್ ಬುಕ್ ಮಾಡ್ತಾರೆ.
ಈಗ ದೇವಸ್ಥಾನದ ರೂಮಿಗೆ ಸಂಬಂಧಪಟ್ಟಂಗೆ ಆಲ್ರೆಡಿ ಈಗ ಹೇಳಿದೀವಿ. ಅವ್ರಿಗೆ ಬಂದ ತಕ್ಷಣ ಹೇಳಿದ್ರು, ದೇವಸ್ಥಾನ ಮುಂದೆ ಯಾವ ಕಾರಣಕ್ಕೂ, ಮೀನ್ಸ್ ಸ್ಪೆಷಲ್ ದೇವಸ್ಥಾನದ ವಸತಿ ಗೃಹಗಳ ಮುಂದೆ ಅಲ್ಲಿ ನಿಂತು ರೂಮ್ ಕರಿಬಾರ್ದು ಅಂತ ಅವ್ರಿಗೆ ಆಲ್ರೆಡಿ ಹೇಳಿದ್ದಾರೆ, ಎಲ್ಲ ಸ್ಟಾಪ್ ಮಾಡಿದೀವಿ ಅಂತ.
ಅವರು ಬರೋದಿದ್ದರು ಸಹ ಅವ್ರಿಗೆ ಬೈದಿರೋದು ಕೂಡ ಭಕ್ತಾದಿಗಳು ಬಂದು ಹೇಳಿದ್ದಾರೆ ಸರ್.
ಓಕೆ, ಈಗ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ದೇವಸ್ಥಾನದ ಏನು ಅಭಯ ಅನಂತ ಮತ್ತು ಅಕ್ಷರ ಎಲ್ಲ ಇದಾವಲ್ಲ, ಅಲ್ಲಿ ಅದ್ರ ಮುಂದೆ ನಿಂತು ಈಗ ರೂಮ್ ಕರೆದ್ರೆ ಸೊ ಏನ್ ನಿಮ್ಗೆ ಆಯ್ತು ಕರೆಯಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಒಂದ್ ವೇಳೆ ಕರೆದ್ರೆ ಏನು ಪರ್ಯಾಯ ಕ್ರಮ ತಗೊಳ್ಬೇಕು ಅಂದ್ರೆ ನಿಮ್ಗೆ ಗೊತ್ತಿದೆ ಅಲ್ವಾ? ನಾನು ಎಷ್ಟು ಸರಿ ಸ್ಟೇಷನ್ ಬಂದ್ರು ಪ್ರತಿಯೊಬ್ಬರು ಕೇಳಿದ್ದೀನಿ, ಯಾರು ಪ್ರಮುಖರಿದಾರಲ್ಲ ಎಲ್ಲ ಹೇಳೋದು ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ ಸರ್. ಇದಾರೆ ಒಂದ್ ಸ್ವಲ್ಪ ಜನ, ಅದು ಯಾರು ಹೇಳ್ಬೇಕು? ನಿಮ್ಮಲ್ಲಿ lodge ಹಾಕೋರು ಒಬ್ರು ಹೇಳ್ಬೇಕಲ್ವಾ, ಗೊತ್ತಿರುತ್ತಲ್ವ, ಇಂಥ ತಗೊಳ್ತಾನೆ, ಇವಂದು ಹ್ಯಾಬಿಟ್ ಸರಿ ಇಲ್ಲ, ಅಥವಾ ಇವನು ಏನೋ ಇಂಟೇಕ್ ಮಾಡ್ತಾ ಇದ್ದಾನೆ. ಬರೀ ಆರೋಪ ಮಾಡೋದು ಬೇಡ. ಮಾಡಿ ಮತ್ತೆ ಆ ಮೀಟಿಂಗ್ ಏನಿದಾವಲ್ಲ ಅದಕ್ಕೆಲ್ಲ ಅಟೆಂಡ್ ಆಗ್ತಾ ಇದೆ.
ನಾವು ಯಾಕೆಂತ ಹೇಳಿದ್ರೆ ನಾವು ಗ್ರಾಮಸ್ಥರಾಗಿ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ನಾವು ಹಾಕಿದ್ದೇವೆ, ನಾವು ಮಾತಾಡುವುದು ಅದು ಯಾಕೆ
ಹಂಗೆ ಯಾರಾದ್ರೂ ನಿಮ್ಗೆ ಕೇಳಿದಿದ್ರೆ ನಮ್ಮ ಹತ್ರ ಅದಕ್ಕಂತ ಲೀಗಲ್ ಆಪ್ಷನ್ ಬಹಳ ಇದಾವೆ lodge ಮೇಂಟೈನ್ ಮಾಡಕ್ಕೆ, ಆಯ್ತಾ?
ಲೀಸ್ಟ್ ಕೊಡಿ.
ಅವಾಗೆಲ್ಲ ಅದಕ್ಕೆಲ್ಲ ಓಕೆ. ಈಗ ಇಲ್ಲಿ ಎಷ್ಟೋ ಜನ ಬಂದಿಲ್ಲ, ಎಸೆನ್ಷಿಯಲ್ ಇದ್ರೆ ನಾವು ಒಪ್ಕೊಳ್ತೀವಿ. ಒಂದ್ ವೇಳೆ ಹಂಗೆ ಯಾರಾದ್ರೂ ಇದ್ರೆ ಅಥವಾ ನೀವೇನು ಒಂದು ಜವಾಬ್ದಾರಿತನ ತಗೊಂಡಿದ್ರಲ್ಲ ಅದಕ್ಕೆ ಇಲ್ಲ, ಇವ್ನು ಬೇಜವಾಬ್ದಾರಿ ಇದ್ದಾನೆ ಅಂತಂದ್ರೆ ಯಾವುದೇ ಏನು ವೈಯಕ್ತಿಕ ಇದು ಇಲ್ಲದೆ ನೀವು ನೇರವಾಗಿ ಕೊಟ್ರೆ ನಾನು 100% ಆಕ್ಷನ್ ಮಾಡಕ್ಕೆ ಏನ್ ಬೇಕಲ್ಲ ಅದು ಮಾಡ್ತೀನಿ. ಮತ್ತೆ ಈ 2 ಡೇಸಲ್ಲಿ ಹೇಳಿದ್ನಲ್ಲ, ಆಲ್ರೆಡಿ ಹೇಳಿದ್ದೀನಿ, ಇದು ಹೇಳಿದ್ಮೇಲೆ ನೀವು ಫಾಲೋ ಮಾಡಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಈಗ ನಮಗೆಲ್ಲ ಗೈಡ್ಲೈನ್ಸ್ ಕೊಟ್ಟಿದ್ದೀನಿ. 2 ಡೇಸಲ್ಲಿ ಪಂಚಾಯತಿಯಿಂದ ರಿನ್ಯೂವಲ್ ಮಾಡಿಸ್ದಿದ್ರೆ, ಆಸ್ ಪರ್ ಇನ್ಸ್ಟ್ರಕ್ಷನ್ಸ್ ಇಲ್ಲ ಅಂತಂದ್ರೆ ನಾನು ಕಡ್ಡಾಯವಾಗಿ ಅದನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ PDO ಅವ್ರಿಗೆ ಬರಿತೀನಿ. ಅವ್ರು ಇಮಿಡಿಯೇಟಾಗಿ ಕೆಲಸ ಮಾಡ್ತಾರೆ. ಇಮಿಡಿಯೇಟಾಗಿ ನೆಕ್ಸ್ಟ್ ಡೇ ಆಗುತ್ತೆ ಕ್ಯಾನ್ಸಲೇಷನ್. ಆಗಿದ್ರೆ ಮತ್ತೆ ನೆಕ್ಸ್ಟ್ ಏನು ಆಪ್ಷನ್ ಇದೆಲ್ಲ ಅದು ಮಾಡ್ತೀನಿ. ಸೊ ನೀವೆಲ್ಲರೂ ಈ ಗೈಡ್ಲೈನ್ಸ್ನ ಫಾಲೋ ಮಾಡಿ. ಈಗ ಮನೆ ಮನೆಗೆ police ಅಂತ ಒಂದು ಹೊಸ ವ್ಯವಸ್ಥೆ ಬಂದಿದೆ, ಹೌದಲ್ವಾ? ಮನೆ ಮನೆಗೆ police ಜೊತೆಗೆ ನೀವೆಲ್ಲ ನಮಗೆ ಉತ್ತಮ police, ಜನಸ್ನೇಹಿ ಪೊಲೀಸ್ನ ಭಾಗವಾದರೆ ಸುಬ್ರಹ್ಮಣ್ಯದಲ್ಲಿ ಇಂಥ ಈಗೇನೊಂದು ಅಪರಾಧ ಆಯ್ತಲ್ಲ, ಆ ಥರ ಭವಿಷ್ಯದಲ್ಲಿ ಆಗಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹೇಳಿದರು 20 ಇಯರ್ಸಲ್ಲಿ ಆ ರೀತಿ ಆಗಿಲ್ಲ ಅಂತ. 20 ಇಯರ್ಸಲ್ಲಿ ಎಲ್ಲ ಜವಾಬ್ದಾರಿತನ ಇದ್ದವರು, ಜವಾಬ್ದಾರಿ ಇರೋರು ಕೂಡಿದ್ರು, ಒಂದಿಬ್ರು ಬೇಜವಾಬ್ದಾರಿ ಇದ್ದಾರೆ. ಆ ಬೇಜವಾಬ್ದಾರಿ ಇರೋರನ್ನ ನೀವು ಅಫೆನ್ಸ್ ಆದ್ಮೇಲೆ ಹೇಳೋಕ್ಕಿಂತ ಆಗೋ ಮುಂಚೆನೆ ಸರ್ ಹಿಂಗೊಂಚೂರು ಇದೆ ಅಂತ ನಮ್ಗೆ ಮನವರಿಕೆ ಮಾಡಿಕೊಟ್ರೆ ಅಥವಾ ನಮ್ಮ ಗಮನಕ್ಕೆ ತಂದ್ರೆ ನಾವು ಕಡ್ಡಾಯವಾಗಿ ಆಕ್ಷನ್ ಮಾಡ್ತೀವಿ.
ಎಲ್ಲಾ lodge ಸಹ ಮಾಲೀಕರು ಇದ್ದೀರಾ, ತ್ಯಾಜ್ಯ ನೀರನ್ನು ನಮ್ಮ ಕುಮಾರಧಾರ ನದಿಗೆ ಅಥವಾ ದರ್ಪಣ ತೀರ್ಥ ನದಿ ಎರಡಕ್ಕೂ ಸಹ ಹೋಗ್ತಿದೆ ಅಂತ ಗ್ರಾಮಸ್ಥರು ಮೊನ್ನೆ ಗ್ರಾಮ ಸಭೆಯಲ್ಲಿ ದೂರು ನೀಡಿದ್ದಾರೆ. ಕಂಪಲ್ಸರಿ ಯಾರು ಆ ರೀತಿ ಮಾಡಬಾರ್ದು. ಎಲ್ಲರೂ ನಿಮ್ಮ ತ್ಯಾಜ್ಯ ನೀರನ್ನು ನಿಮ್ಮ ಗುಂಡಿ ಮಾಡಿ ಅದಕ್ಕೆ ನೀವು ನೀರನ್ನು ಇಂಗಿಸುವಂತ ಕಾರ್ಯಕ್ರಮ ಆಗ್ಬೇಕು. ಇಲ್ಲದಿದ್ದರೆ ಕಂಪಲ್ಸರಿ ಗ್ರಾಮ ಪಂಚಾಯತಿಯಿಂದ ವಿಸಿಟ್ ಮಾಡಿ 10,000 ರೂಪಾಯಿವರೆಗೆ ದಂಡ ಹಾಕೋದಂತ ತೀರ್ಮಾನ ಆಗಿದೆ. 10,000 ರೂಪಾಯಿ ದಂಡ ಹಾಕ್ತೀವಿ, ಒಂದ್ ಸಲ ಹಾಕ್ತೀವಿ, ಎರಡು ಸಲ ಹಾಕ್ತೀವಿ. ಅದಕ್ಕೂ ನೀವು ತ್ಯಾಜ್ಯ ನೀರು ಬಿಡ್ತಾ ಇದ್ರೆ ನಾವು ಕಂಪಲ್ಸರಿ ನಿಮ್ಮ ಲೈಸೆನ್ಸ್ ಅನ್ನ ಕ್ಲೋಸ್ ಮಾಡಿ ಆ lodge ಗೆ ಬೀಗ ಹಾಕುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತೆ ಯಾರು ತ್ಯಾಜ್ಯ ಕೊಡ್ತಾ ಇದ್ದೀರಾ ಮಾಲೀಕರು, ಅದನ್ನ ವಿಂಗಡಣೆ ಮಾಡಿ ಕೊಡ್ತಾ ಇಲ್ಲ ಅಂತ ಕೆಲವರು ದೂರು ಬರ್ತಾ ಇದೆ. ಒಂದು 70% ಜನ ಕೊಡ್ತಾ ಇದ್ದಾರೆ, ಇನ್ನು ಕೆಲವರು ವಿಂಗಡಣೆ ಮಾಡ್ತಾ ಇಲ್ಲ. ಕಂಪಲ್ಸರಿ ವಿಂಗಡಣೆ ಮಾಡ್ಕೊಡಿ. ಬೇರೆ ನಮ್ಮ ಗ್ರಾಮ ಪಂಚಾಯತಿ ಏನ್ ಸಹಕಾರ ಬೇಕು ಹೇಳಿ, ನಾವು ಮಾಡ್ಕೊಡ್ತೀವಿ.
ಸರ್, ಈಗ ಇಲ್ಲಿ
ಪಂಚಾಯತಿ ಲಿಸ್ಟ್ ಕೊಡಿ. ಯಾಕಂತಂದ್ರೆ ಅವರು ಬಿಸಾಡೋದೆ, ಯಾರಿಗೆ ಕೊಡುದಿಲ್ಲ ಅಂತ ಹೇಳಿದ್ರೆ ಅವರು ತ್ಯಾಜ್ಯವನ್ನು ಎಲ್ಲಿ ಇಟ್ಟುಕೊಳ್ತಾರೆ? ಅವರು ಬಿಸಾಡ್ಲೇಬೇಕಲ್ಲ.
ಮತ್ತೆ ತ್ಯಾಜ್ಯ ನೀರು ಯಾರು ಸಹ ನದಿ ಬಿಡಬಾರ್ದು, ಅದು ದೊಡ್ಡ ಮಾಲಿನ್ಯ ಆದಂಗೆ. ಯಾಕೆಂದ್ರೆ ಎಲ್ಲ ಬಂದು ಸ್ನಾನ ಮಾಡ್ತಾರೆ, ಅದು ಮತ್ತೆ ಅದು ಪ್ರಾಬ್ಲಮ್ ನಮಗೆ ದೋಷ. ಅದು ಕಂಪಲ್ಸರಿ ಎಲ್ಲ ಲಾಡ್ಜರು ಅದನ್ನ ಇಂಗುಗುಂಡಿ ಮಾಡಿ, ನಮ್ಮ ಗ್ರಾಮ ಪಂಚಾಯತಿಯಿಂದಲೂ ಸಹ ದುಡ್ಡು ಸಿಗುತ್ತೆ ಅದಕ್ಕೆ ಇಂಗುಗುಂಡಿ ಮಾಡ್ಲಿಕ್ಕೆ 14,000 ರೂಪಾಯಿ ಹತ್ರ. ಅರ್ಜಿ ಕೊಟ್ಟರೆ ಎಲ್ಲರೂ ಮಾಡ್ಕೊಡ್ತೀವಿ. ನೀವು ವೈಯಕ್ತಿಕ ಮಾಡೋದಾದ್ರೂ ಮಾಡಿ, ತ್ಯಾಜ್ಯದ ಗುಂಡಿ ಮಾಡಿ ಕಂಪಲ್ಸರಿ ಎಲ್ಲರೂ ಮಾಡಬೇಕು. ಇನ್ನು ಟೆಂಪಲ್ ಇಂದ ಏನಾದ್ರು ಮಾಹಿತಿ ಇರ್ತದಲ್ಲ ಬೇಕಾ?
ಈಗ ತ್ಯಾಜ್ಯದ ಬಗ್ಗೆ ಮೊನ್ನೆ ಒಂದು ಸಭೆಯಾಗಿದೆ. ಅದರಲ್ಲಿ ಈಗ ಒಂದು ಜಾಗೃತ ಸಮಿತಿ ಮಾಡುದು ಅಂತ ಉಂಟು. ಇನ್ನು ಒಂದು ವಾರದಲ್ಲಿ ಆ ಸಮಿತಿ ರಚನೆ ಆಗ್ತದೆ. ಅವರು ಕೂಡ ಈ ತ್ಯಾಜ್ಯದ ಬಗ್ಗೆ ಬಹಳ ಮುತುವರ್ಜಿಯನ್ನು ವಹಿಸಿ, ಒಂದು ವೇಳೆ ಯಾರು ಕೊಡೋದಿಲ್ಲ, ಯಾರು ಬಿಸಾಡ್ತಾರೆ, ಅವರ ಬಗ್ಗೆ ಅದನ್ನು ಖಂಡಿತವಾಗಿ ಆಕ್ಷನ್ ತಗೊಳ್ತಾರೆ.